ಪಾಂಡವಪುರ ತಾಲೂಕಿನ ಕೆನ್ನಾಳು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಜ್ಞಾನೇಶ್ ಕಾಂತರಾಜು ಪ್ರಕಾಶ್ ರವರಿಗೆ ಅಭಿನಂದಿಸಲಾಯಿತು ಕಾರ್ಯಕ್ರಮದಲ್ಲಿ ಪಾಂಡವಪುರ ತಾಲೂಕು ಮಡಿವಾಳರ ಸಂಘದ ಅಧ್ಯಕ್ಷರಾದ ಹರಳಳ್ಳಿ ರಾಮಚಂದ್ರವರು ಮಾತನಾಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೆನ್ನಾಳು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಣೆ ಮಾಡಿದ್ದು ಸಂತೋಷ ತಂದಿದೆ ಎಂದರು ಈ ಸಂದರ್ಭದಲ್ಲಿ ಬೋರಪ್ಪರವರು ನಾಗಣ್ಣ ಮಾಲಿಂಗ ಶೆಟ್ಟಿ ಪುಟ್ಟಶೆಟ್ಟಿ ಮಹಾದೇವು ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಜರಿದ್ದರು ಆಚರಣೆ ಮಾಡಬೇಕು ಅಂತ ಆ ರೀತಿಯಾಗಿ ಇವತ್ತು ನಮ್ಮ ಕನ್ನಡ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯತಿ ಅವರು ಮತ್ತೆ ಕಾಂತಾರಣೆ ಪ್ರಕಾಶನ ಪ್ರಕಾಶನ ಸಮುದ್ರದಲ್ಲಿ ಇವತ್ತು ಮಾಸಿದೇವ್ ಜಯಂತಿ ಆಚರಣೆ ಇರ್ತಕ್ಕಂಥ ನಮಗೆಲ್ಲ ಸಂತೋಷವಾಗಿದೆ ಇದೇ ರೀತಿಯಾಗಿ ಮುಂದೆ ತರ ನಿಮ್ಮೆಲ್ಲರೂ ಸಹಕಾರ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಒಳ್ಳೆಯ ರೀತಿಯಾಗಿ ನಮ್ಮ ಸಂಘದ ವತಿಯಿಂದ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಗಣೇಶ್ಗೆ ಕಾಂತನವರಿಗೆ ಮತ್ತು ಪ್ರಕಾಶ್ ಒಂದು ಚಿಕ್ಕ ಅಭಿನಂದನೆ